ಭಾಳ ಮಳೆ ಆದಾಗ ಒಮ್ಮೊಮ್ಮೆ ಈ ಗಿಡಗಳಾಗಲಿ ಬೆಳೆ ಆಗಲಿ ಹಳದಿ ಆಗ್ತಾವಲ್ರಿ. ಯಾಕಂತ ವಿಚಾರ ಮಾಡಿರೇನು? ಜವಳ ಹತ್ತೋದಂದ್ರೆ ಏನ್ರಿಪ್ಪ, ಅಲ್ಲಿ ಏನು ಆಗ್ತಿರ್ತೈತಿ? ಹಂಗೆ ಅನ್ಕೋರಿ, ಕುಂತು ಪಾನ್ಕ ಕುಡಿಯತ್ತೀರಿ ನೀವು, ನಾ ಅದ ವಾಟೆದಾಗ ಬಂದು ಸ್ವಲ್ಪ ನೀರು ಹಾಕ್ತೀನಿ, ನಿಮ್ಮ ಪಾನ್ಕ ಸಪ್ಪ ಆಗ್ತೈತಿಲ್ರಿ. ಆ ಪಾನ್ಕ ಸಪ್ಪ ಯಾಕೆ ಆತ್ರಿ? ನೀರಿನ ಅಂಶ ಹೆಚ್ಚಾಗಿ ಬಾಯಿಗೆ ಹೋಗ್ಬೇಕಾದ ಸಕ್ಕರೆ ಹೋಗಲಿಲ್ಲ, ಹಾಗಾಗೆ ಸಪ್ಪಾತಲ್ಲ. ಹಂಗೆ ಭಾಳಷ್ಟು ಮಳೆ ಆದಾಗ ಆ ಗಿಡಕ್ಕೆ ಹೋಗ್ಬೇಕಾಗಿದ್ದ ಗೊಬ್ಬರದ ಅಂಶ ಅಥವಾ ಲವಣದ ಅಂಶ ಹೋಗೋದಿಲ್ಲ, ನೀರಿನ ಅಂಶ ಹೆಚ್ಚಾಗಿ. ಇದು ಭಾಳ ಮಳೆ ಆದಾಗ ಅಷ್ಟೇ ಆಗ್ಬೇಕಂತ ಏನಿಲ್ರಿ. ಬೋರ್ನ್ಯಾಗ ನೀರು ಐತಿ, ಕರೆಂಟ್ ಪುಕ್ಕಟ ಐತಿ ಅಂಥೇಳಿ ಈಡಂಗೆ ನೀರು ಹಾಸ್ತಿರ್ತಿರಲ್ಲ, ಅವಾಗೂ ಆಗ್ತಿರ್ತೈತಿ. ಅದಕ್ಕೇನು ಮಾಡ್ತೀರಿಪ್ಪ? ಮತ್ತು ಜವಳ ಹತ್ತಿದ ಕೂಡಲೇ ಹೋಗಿ ಏನೋ ಒಂದು ಉಗ್ತೀರಿ, ಅದು ಲವಣದ ಅಂಶ ಹೆಚ್ಚಾದ ಕೂಡಲೇ ಮತ್ತೆ ಹಸಿರು ಆಗೋದ. ನೀವೇನು ಉಗ್ಗಿಲ್ಲ ಅಂದರೂ ಒಂದು 4 ದಿನ ಆದಮೇಲೆ ಮಳೆ ಸರದ್ ಬಿಸಿಲು ಬಿತ್ತಂದ್ರೆ ನೆಲ ಬಿಕ್ಕೋತೈತ್ರಿ, ಬೇರೆಗೆ ಮತ್ತೆ ಅವೆಲ್ಲ ಲವಣ ಸಿಗಾಕತ್ ಕೂಡಲೇ ತಾನ ಹಸಿರು ಆಕಿರ್ತೈತಿ. ಹೆಂಗಿದ್ರು ಒಂದೇನೋ ಒಗಿತಿರ್ತೀರ, ಆ ಒಗಿಯೋದನ್ನಾರ ಚಲೋದ್ ಒಗಿರಿ. ಯಾಕಂದ್ರೆ ಏನು ಮಾಡಿದ್ರು ನಮಗೆ ಸುಮ್ ಕುಂದ್ರಾಕಂತೂ ಆಗೋದಿಲ್ಲಲ್ರಿ.